ನಮಸ್ತೆ ಬಂಧುಗಳೇ, ಈ ರೆಸಿಪಿಯನ್ನು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಯಾವಾಗ ಬೇಕಾದರೂ ಮಾಡ್ಕೋಬಹುದ್ರಿ. ತುಂಬಾ ಉಪಯುಕ್ತವಾಗಿರುವಂಥ ರೆಸಿಪಿ. ಲಂಚ್ ಬಾಕ್ಸಿಗೆ, ಕ್ಯಾರಿಯರ್ಗೆ ಮತ್ತು ಎಲ್ಲಾದರೂ ಜರ್ನಿಗೆ ಹೋಗ್ಬೇಕಂದ್ರೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ರೀ. ಭಾಳ ಈಸಿಯಾಗಿ ಮಾಡೋದು. ಆದ್ರೆ ಈ ರೆಸಿಪಿಯನ್ನು ಮಾಡೋಕೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಜೋಳದ ಹಿಟ್ಟು, ಕಡ್ಲೆ ಹಿಟ್ಟು, ಒಟ್ಟಿನಲ್ಲಿ ಯಾವುದೇ ಹಿಟ್ಟನ್ನು ಉಪಯೋಗಿಸದೆ, ಚುರುಮುರಿ ಅವಲಕ್ಕಿ, ಬಾಂಬೆ ರವಾ ಕೂಡ ಉಪಯೋಗಿಸದೆ ಒಂದೇ ಒಂದು ಸೀಕ್ರೆಟ್ ಪದಾರ್ಥವನ್ನು ಬಳಸಿ ಮಾಡ್ತಿರುವಂಥ ಈ ರೆಸಿಪಿ ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಾಗಿರುತ್ತೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಒಟ್ಟಿನಲ್ಲಿ ಮೌತ್ ವಾಟ್ರಿಂಗ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಇದಕ್ಕೆ ಪಲ್ಯ ಚಟ್ನಿ ಏನೂ ಇಲ್ಲದೇ ಬರೇ ಒಂದು ಸ್ಪೂನ್ ತುಪ್ಪ ಹಾಕಿ ಕೂಡ ತಿನ್ಬೋದು. ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿನಿ. ಬನ್ನಿ ಹಾಗಾದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಇದು ನೋಡ್ರಿ ಕೊಬ್ಬರಿ. ಏನಪ್ಪ ಕೊಬ್ಬರಿದು ಹಿಂಗೈತಿ ಅಂತ ಅನ್ಕೋಬೇಡ್ರ. ಎಳ್ನೀರ ಕುಡ್ದೇರಿ, ಅದರೊಳಗೆ ದಪ್ಪ ಇತ್ತು ರೀ ಕೊಬ್ಬರಿ, ಎಷ್ಟು ದಪ್ಪಿತ್ತು. ಅದಕ್ಕೆ ಇಷ್ಟು ದಪ್ಪನ ಕೊಬ್ಬರಿ ತಿನ್ನೋದಾಗಂಗಿಲ್ಲ, ಅಷ್ಟಕ್ಕೂ ಮೇಲಾಗಿ ನಂಗೆ ಹೆಲ್ತ್ ಕೂಡ ಸ್ವಲ್ಪ ಇನ್ನೂ ಸುಧಾರಿಸಿಲ್ಲ ಅಂದ್ಕೊಂಡು ನಾನು ಇದರಿಂದ ಒಂದು ರೆಸಿಪಿ ಮಾಡಿಬಿಟ್ರಾಯ್ತು ಅಂದ್ಕೊಂಡು ನಾನು ಅದನ್ನು ತೊಳ್ಕೊಂಡು ಹಾಕೊಳಕತ್ತೀನ್ರ. ಇದೇನು ಹಿಂಗೈತಿ ಅಂತ ಅನ್ಕೋಬ್ಯಾಡ್ರಿ, ಇದು ಎಳ್ನೀರಿನ ಕೊಬ್ಬರಿ ರೀ. ಇದು ಆ ಕೊಬ್ಬರಿನ ತೆಗೆದ ನಾನು ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದರೆ ಅದನ್ನು ಮಿಕ್ಸಿ ಜಾರ್ನ್ಯಾಗ ಹಾಕ್ಕೊಂಡೆ ರೀ. ಹಂಗೆ ನೋಡ್ರಿ, 1.5 ಸ್ಪೂನಷ್ಟು ಜೀರಿಗೆ, ರುಚಿಗನುಸಾರ 1 ಸ್ಪೂನಷ್ಟು ಕಲ್ಲುಪ್ಪು, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಇದು ಒಂದು ಆಲೂಗಡ್ಡೆ ಬೇಯಿಸಿರೋದ್ರಿ. ಇದನ್ನು ಸಿಪ್ಪಿ ತೆಗೆದ ಸಣ್ಣಗೆ ಪೀಸ್ ಮಾಡಿ ಹಾಕೊಳ್ಳೋಣ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತೀರಿ ನೀವು. ಇದನ್ನು ಮಾಡಿ ನಾವು 3-4 ದಿವಸವರೆಗೂ ಕೂಡ ಯೂಸ್ ಮಾಡ್ಕೋಬೋದು, ಏನೂ ಆಗಂಗಿಲ್ಲ. ಸಖತ್ತಾಗಿರ್ತ್ರಿ ಟೇಸ್ಟ್. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈಗ ನೋಡಿರಿ, ಎಲ್ಲ ಸಿಪ್ಪೆಯನ್ನು ನೀಟಾಗಿ ತೆಗ್ದಿರಿ. ಈಗ ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದರೊಳಗೆ ಹಾಕೊಳ್ಳೋಣ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರಾಗಬೇಡ್ರ, ಅಷ್ಟು ರುಚಿನೇ ಇರ್ತೈತ್ರಿ ಇದು. ಇದುವರೆಗೂ ನೋಡ್ರಿ ಯಾರೂ ಮಾಡಿಲ್ರಿ ಈ ರೆಸಿಪಿಯನ್ನು. ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು ರೀ ನಾವು. ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ.
ಈ ನಮ್ಮ ಆಲೂಗಡ್ಡೆ ಹಾಕಿ, ಕೊಬ್ಬರಿ ಹಾಕಿ, ಒಂದೇ ಒಂದು ಸೀಕ್ರೆಟ್ ಪದಾರ್ಥವನ್ನು ಹಾಕಿ ನಾವು ಮಾಡ್ತಿರುವಂಥ ಈ ರೆಸಿಪಿ ಇದೇ ಯೂಟ್ಯೂಬ್ನಲ್ಲಿ ಮೊಟ್ಟ ಮೊದಲ ಸಾರಿ ಅಂತಲೇ ಹೇಳ್ಬೋದು ನಾವು. ಈಗ ಎಲ್ಲನೂ ನೋಡ್ರಿ ಪೀಸ್ ಮಾಡಿ ಹಾಕ್ಕೊಂಡೆ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ್ರಿ. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿಯನ್ನು, ಇದು ಜವಾರಿ ಬೆಳ್ಳುಳ್ಳಿ ಐತ್ರಿ, ಅದಕ್ಕೋಸ್ಕರ ನಾನು ಸಿಪ್ಪೆಯನ್ನು ತೆಗ್ದಿಲ್ರಿ. ಒಂದು ಈರುಳ್ಳಿ ಮೀಡಿಯಮ್ ಗಾತ್ರದ್ದು, ಈಗ ಫುಲ್ಲು ಕನಿ ತೋರ್ಸಾಕತ್ತೀನಿ ನೋಡ್ರಿ, ನಿಮ್ಗೆ ಸೈಜು ಕೂಡ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ. ಇದು ನಿಮಗೆ ಪೀಸ್ ಮಾಡಿ ಹಾಕ್ಕೊಂಡೆ ರೀ. ಈಗ ಮುಚ್ಚಳವನ್ನು ಮುಚ್ಚಿ ಇದನ್ನು ರುಬ್ಬನ್ರಿ. ಈಗ ಇಷ್ಟು ನುಣ್ಣಗೆ ರುಬ್ಬಿದ್ರೆ ಸಾಕ್ರಿ. ಈಗ ಇದ್ರೊಳಗೆ ನೋಡ್ರಿ ಮೊಸರು ಹಾಕೊಂಡ್ರಿ. ಇದು ಮೊಸರು ಎಷ್ಟು ಗಟ್ಟಿಗೆ ಐತಂದ್ರಿ ನಿಮ್ಗೆ ಹೊಳ್ಳಿಸಿ ತೋರಿಸ್ತೀನಿ ನೋಡ್ರಿ, ಬೀಳಂಗಿಲ್ಲ ರೀ ಇದು. ಇಲ್ಲ ನೋಡ್ರಿ, ಅಸಲು ಬೀಳಂಗಿಲ್ಲ ರೀ, ಅಷ್ಟು ಗಟ್ಟಿಗೆ ಐತ್ರಿ ಮೊಸರು. ಈಗ ಇದು ಮೊಸರು ಒಂದು 3-4 ಚಮಚದಷ್ಟು ಹಾಕ್ಕೊಳ್ಳೋಣ್ರಿ ಇದ್ರೊಳಗೆ. ಹಾಕ್ಕೊಂಡು ಇದನ್ನು ರುಬ್ಬನ್ರಿ. ಆದಷ್ಟು ನುಣ್ಣಗನ ರುಬ್ರಿ. ಈಗ ರುಬ್ಕೊಂಡು ಬಂದೆ ರೀ. ಇದನ್ನು ರುಬ್ಬಿರುವಂಥ ಈ ಮಿಶ್ರಣವನ್ನು ಒಂದು ಪರಾತಕ್ಕೆ ಹಾಕ್ಕೊಳಕತ್ತೀನಿ ರೀ. ನೀವು ಎದ್ರೊಳಗೆ ರೆಡಿ ಮಾಡ್ಕೋತೀರಿ ಅದ್ರೊಳಗೆ ಹಾಕೋರಿ. ಈಗೆಲ್ಲ ಹಾಕ್ಕೊಂಡೇನ್ರ. ಈಗ ಮಿಕ್ಸಿ ಜಾರ್ನೊಳಗೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ನೀರು ಹಾಕಬೇಡ್ರ, ಒಂದೇ ಚಮಚ ಐತೆ ನೋಡ್ರಿ, ಅಷ್ಟೇ ಹಾಕೋರಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನೀರು ಹಾಕದೇ ಇದ್ರೂ ನಡಿತೈತ್ರಿ, ಕೈಯಿಂದನ ನೀವು ನೀಟಾಗಿ ಸೌರಿ ಹಾಕೊಂಡ್ಬಿಟ್ರೂ ಆಗತ್ತೆ ರೀ. ಇದ್ರಾಗ ನೋಡ್ರಿ ಒಂದು ಕಾಲು ಚಮಚದಷ್ಟು ಅರ್ಶಿಣ ಪುಡಿ, ಒಂದು ಹಿಡಿಯಷ್ಟು ಕರಿಬೇವನ್ನು ನಾನಿಲ್ಲೇ ಪೀಸ್ ಮಾಡಿ ಹಾಕೊಳಕತ್ತೀನಿ ರೀ. ಮತ್ತು ಇದ್ರ ಜೊತೆಗೇನ ನಾವು ಇನ್ನೊಂದೆರಡು ಸಾಮಗ್ರಿಯನ್ನು ಸೇರ್ಸೋಣ್ರಿ. ಅದು ಯಾವುದಪ್ಪ ಅಂತಂದ್ರೆ 1ರಿಂದ 1.5 ಸ್ಪೂನಷ್ಟು ಧನಿಯಾ ಪೌಡರ, 1 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡೋಣ್ರಿ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಹೊಂದ್ಬೇಕ್ರಿ, ಹಂಗೆ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಚಲೋ ಹೊತ್ನಂಗೆ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಎಲ್ಲ ನೋಡ್ರಿ ಚಲೋ ಹೊತ್ನಂಗೆ ನಮ್ದು ಮಿಕ್ಸ್ ಆತ್ರಿ. ಈಗ ಇದ್ರೊಳಗೆ ನಾವು ಬಳಸ್ತಿರುವಂಥ ಸೀಕ್ರೆಟ್ ಪದಾರ್ಥ ಯಾವುದಪ್ಪ ಅಂತಂದ್ರೆ ಇದು ನೋಡ್ರಿ ಚಿರೋಟಿ ರವಾ ರೀ. ಇದನ್ನು ಹೋಳಿಗೆ ರವಾ ಕೂಡ ಅಂತಾರೆ, ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ಇದನ್ನು ಒಂದೇ ಸಲ ಹಾಕೋದು ಬೇಡ್ರ, ಇಷ್ಟು ನೈಸ್ ಇರ್ತೈತೆ ರೀ ಇದು. ಸ್ವಲ್ಪನ ಹಾಕೊಳ್ಳೋಣ್ರಿ. ಮೊದಲಿಗೆ ನೋಡ್ರಿ ಒಂದು 4-5 ಚಮಚದಷ್ಟು ಹಾಕ್ಕೊಂಡೀನಿ ರೀ ನಾನು. ಇದನ್ನು ಸ್ಪೂನಿನಿಂದ ಕಲ್ಸಾಕ ಲೇಟ್ ಆಗತ್ತೆ ಭಾಳ, ಅದಕ್ಕೆ ಕೈಯಿಂದನ ಕಲಸ್ಕೊಂಬಿಡೋಣ್ರಿ, ಅಂದ್ರೆ ಬಡ ಬಡ ಆಗತ್ತೆ ರೀ. ಈ ಕೈಯಿಂದನ ನೋಡ್ರಿ ನೀಟಾಗಿ ಹಿಂಗೆ ಕಲಸ್ಕೊಳಕತ್ತೀನಿ ರೀ.
ಈಗ ಇದಿಷ್ಟು ಹಾಕ್ಕೊಂಡೆ ನೋಡ್ರಿ. ಇದು ಇಷ್ಟೇ ಬೇಕಾಗತ್ತಾ ಅಂತ ಹೇಳೋಕ್ಕಾಗಂಗಿಲ್ರ, ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕ್ಕೊಂಡು ಕಲಸ್ಕೊಳ್ಳೋಣ್ರಿ. ಕೊನೆಗೆ ನಾವು ಯಾವ ಹದ ಬೇಕು ಅಂತ ಇರಬೇಕು ಅಂತ ನಾನು ತೋರಿಸ್ತೀನಿ ರೀ ನಿಮಗೆ. ಒಂದೇ ಸಲ ಹಾಕ್ಲಿಕ್ಕೆ ಹೋಗ್ಬೇಡ್ರ, ಮತ್ತು ಗಟ್ಟಿಗೆ ಆಯ್ತಂದ್ರೆ ಕಷ್ಟ ಆಗತ್ತೆ ರೀ. ಈಗ ನೋಡ್ರಿ, ಈ ಹದ ಬರ್ಬೇಕ್ರಿ. ಈ ಹದಕ್ಕೆ ಬರುವರ್ಗೆ ನಾವು ಹಾಕ್ಬೇಕ್ರಿ. ನಾವು ಆ ಚಿರೋಟಿ ರವಾನ ಹಾಕಿ ಈ ಹದಕ್ಕೆ ಬರೋವರೆಗೆ ನಾವು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇಷ್ಟೇ ಕ್ವಾಂಟಿಟಿ ಹೋಗ್ತೈತಿ ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕಾಗಂಗಿಲ್ಲ ರೀ. ಯಾಕಂತಂದ್ರೆ ನಿಮ್ಮ ಪೇಸ್ಟಿನ ಬಟ್ಟಿ ಆ ರವಾ ಹಾಕಬೇಕಾಗತ್ತೆ ರೀ ನಾವು. ಈಗ ಇದನ್ನು ಚಲೋತ್ನಂಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದಿಷ್ಟು ಹಿಂಗೆ ಬಡೀರಿ, ಎತ್ತಿ ಎತ್ತಿ ಹಿಂಗೆ ಬಡೀರಿ. ಒಂದು 10-12 ಸಲ ಇದೇ ರೀತಿಯಾಗಿ ಮಾಡಿರಿ ನೀವು, ನೀಟಾಗಿ ಹೊಂದ್ಕೋತತ್ರಿ. ಮತ್ತು ನಮಗೆ ಮಾಡ್ತಿರುವಂಥ ರೆಸಿಪಿ ಏನೈತಲ್ರಿ, ಪದ್ರ ಪದರಾಗಿ ಬರ್ತೈತ್ರಿ, ಸ್ಮೂತಾಗಿ ಬರ್ತೈತ್ರಿ. ಈಗ ನೋಡ್ರಿ, ನಮ್ಗೆ ಪರ್ಫೆಕ್ಟಾಗಿ ನಾವು ಬಡ್ದಾಯ್ತ್ರಿ. ಈಗ ನೋಡ್ರಿ, ಇಷ್ಟು ಮೆತ್ತ ಮೆತ್ತಗಿರ್ಬೇಕ್ರಿ, ಕೈಗೆ ಅಂಟ್ತಿರ್ಬೇಕ್ರಿ ಇಷ್ಟು ಲೈಟಾಗಿ ನೋಡ್ರಿ. ಈಗ ಇದ್ರ ಮೇಲೆ ನೋಡ್ರಿ, ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ತುಂಬ ಸವರಿ ಬಿಡೋಣ್ರಿ ನಾವು. ಜಾಸ್ತಿ ಏನು ಬ್ಯಾಡ್ರಿ, ಒಂದೇ ಚಮಚ ಹಾಕ್ರಿ ಸಾಕು. ಈಗ ತುಂಬ ಕೆಳಗೆ ಮ್ಯಾಲೆ ಎಲ್ಲ ಕಡೆ ಸವರಿ. ಈಗ ಹೊಳ್ಳಿಸಿ ಹಾಕ್ರಿ ಅದನ್ನು. ಹೊಳ್ಳಿಸಿ ಹಾಕಿ ನೀಟಾಗಿ ಆ ಕಡೆಗೂ ಕೂಡ ಸವರ್ರಿ ನೋಡಿರಿ. ಎಲ್ಲ ಕಡೆ ಎಣ್ಣೆ ಅನ್ನೋದು ಅಪ್ಲೈ ಆಗ್ಬೇಕ್ರಿ ನಮಗೆ. ಈಗ ನೋಡ್ರಿ, ಚಲೋತ್ನಂಗೆ ಎಣ್ಣೆಯನ್ನು ನಾವು ಸವರೆ ಆತ್ರಿ. ಇದನ್ನೀಗ ಮುಚ್ಚಳವನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಮುಚ್ಚಿಡೋಣ್ರಿ. ಟೈಮ್ ಇತ್ತಂದ್ರೆ 1 ಗಂಟೆ ಮುಚ್ಚಿಟ್ರು ಕೂಡ ಏನು ತೊಂದರೆ ಇಲ್ಲರಿ. ಯಾಕಂದ್ರೆ ರವಾ ಇರ್ತೈತಲ್ರಿ, ಅದು ನೆನಿಬೇಕ್ರಿ. ನಾನು ನೋಡ್ರಿ ಒಂದು ಅರ್ಧ ಗಂಟೆ ಅಂದ್ರೆ ಒಂದು ಮುಕ್ಕಾಲು ಗಂಟೆ ಅಷ್ಟು ಬಿಟ್ಟೀನಿ ರೀ ನಾನು. ಮುಕ್ಕಾಲು ಗಂಟೆ ನಂತರ ನಾನು ಇದನ್ನು ನೋಡ್ರಿ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಒಂದು 2 ನಿಮಿಷ ಮಿದ್ಕೋತೀನಿ ರೀ. ನಾದ್ಕೋರಿ, ಚಲೋ ಹೊತ್ನ್ಯಾಗ ನಾದ್ಕೋರಿ. ನೀವು ಎಷ್ಟು ಚಲೋ ಹೊತ್ನ್ಯಾಗ ನಾದ್ಕೋತೀರಿ ಅಷ್ಟು ಪರ್ಫೆಕ್ಟಾಗಿ ಬರ್ತೈತೆ ರೀ. ನೋಡಿರಿ ಇವಾಗ ಎಷ್ಟು ಸ್ಮೂತ್ ಆಗೈತೆ ನೋಡಿರಿ. ನಾವು ಎಷ್ಟು ಚಲೋ ಹೊತ್ನ್ಯಾಗ ನೆನೆಸ್ತೀವಿ ಅಷ್ಟು ಸ್ಮೂತ್ ಆಗತ್ತೆ ರೀ. ಈಗ ನಿಮ್ಗೆ ಯಾವ ಸೈಜಿನಲ್ಲಿ ಬೇಕು ಆ ಸೈಜಿನಲ್ಲಿ ಇದನ್ನು ನೀವು ಮಾಡ್ಕೋರಿ. ಈಗ ನಾನು ನೋಡಿರಿ ಸ್ವಲ್ಪ ನಾವು ಯಾವುದೇ ಮಾಡಿದ್ರು ದೊಡ್ಡದು ಮಾಡ್ಕೋತೀವಿ ರೀ, ಅದಕ್ಕೋಸ್ಕರ ನಾನು ಇಷ್ಟ ದೊಡ್ಡದು ಉಳ್ಳಿ ತೊಗೊಂಡೀನಿ ರೀ. ಈಗ ಇದನ್ನು ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ಹಿಂಗೆ ಡಿಪ್ ಮಾಡಿ ಸ್ವಲ್ಪ ಸಣ್ಣ ಚಪಾತಿ ಅಷ್ಟೇ ತಿಕ್ಕೊಂಡ್ರಿ.
ಈಗ ನೋಡ್ರಿ, ಇಷ್ಟು ತಿಕ್ಕೊಂಡಾತ್ರ ನಾವೀಗ. ಈಗ ಇದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ, ಇಷ್ಟು ತಿಕ್ಕೋರಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ರಿ, ತುಂಬ ಸವ್ರಿ, ತುಂಬ ಸವ್ರಿ ನೋಡ್ರಿ. ಇದಕ್ಕೆ ಒಂದಿಷ್ಟು ಹುರ್ಗಡ್ಲೆ ಪೌಡ್ರ್ ಹಾಕೊಂಡ್ರಿ. ನಾವು ಹುರ್ಗಡ್ಲೆ ಪೌಡ್ರ್ ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿರ್ತೈತೆ ರೀ. ಅಂದ್ರೆ ಈ ಪುಟಾಣಿ ಹಿಟ್ಟು ರೀ ಇದು, ರೋಸ್ಟೆಡ್ ಚೆನ್ನ ಪೌಡರ್ ರೀ. ಇದು ಸ್ವಲ್ಪ ಉದುರಿಸ್ರಿ, ತುಂಬ ಉದುರಿಸ್ರಿ. ಈಗ ಒಂದು ಫೋಲ್ಡಿಂಗ್ ಮಾಡಿರಿ. ಮತ್ತು ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರೆ. ಒಂದು ಸ್ವಲ್ಪ ಈ ಪುಟಾಣಿ ಹಿಟ್ಟು ಉದುರಿಸ್ರಿ. ಉದುರಿಸಿ ಮತ್ತೊಂದು ಫೋಲ್ಡಿಂಗ್ ಮಾಡಿರಿ. ಈಗ ನೋಡಿರಿ, 4 ಫೋಲ್ಡಿಂಗ್ ಆತ್ರಿ ನಮ್ದು. ಈಗ ಇದಕ್ಕೆ ಮ್ಯಾಲೆ ತೆಳಗೆ ಒಂದಿಷ್ಟು ಒಣ ಹಿಟ್ಟು, ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ತಿಕ್ಕೊಂಡ್ರಿ. ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ತಿಕ್ಕ್ರಿ. ನಾನು ಇದೇ ಆಕಾರದಲ್ಲಿ ತಿಕ್ತೀನಿ ರೀ, ಯಾಕಂದ್ರೆ ಒಂದು ರೀತಿ ವೆರೈಟಿ ಆಗಿರಲಿ ಅಂದ್ಕೊಂಡು ನಾನು ಇದೇ ರೀತಿಯಾಗಿ ತಿಕ್ಕಾಕತ್ತೀನಿ ರೀ. ನಾ ಯಾವ ರೀತಿ ಫೋಲ್ಡಿಂಗ್ ಮಾಡೀನಿ ಅದೇ ರೀತಿನ ತಿಕ್ಕೋತೀನಿ ರೀ. ಅಂದ್ರೆ ದೊಡ್ಡದು ತಿಕ್ಕೋತೀನಿ ರೀ ನಾನು, ಹಂಚಿನ ತುಂಬ ತಿಕ್ಕೋತೀನಿ ರೀ. ನಿಮ್ಗೆ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು, ದೊಡ್ಡ ದೊಡ್ಡ ಬೇಕಂದ್ರೆ ದೊಡ್ಡ ದೊಡ್ಡ ಮಾಡ್ಕೋಬೋದು. ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೋಬೋದು. ಚೂರು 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 ನಡಕೊಂದಿಷ್ಟು ಹಿಟ್ಟು ಉದುರಿಸ್ಕೊಂತ ಉದುರಿಸ್ಕೊಂತನ ತಿಕ್ಕ್ರಿ. ಜಾಸ್ತಿ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರ, ಲೈಟಾಗಿ ಉದುರಿಸ್ಕೊರಿ. ಈಗ ಇದನ್ನು ನೋಡ್ರಿ, ನಾನು ಇಷ್ಟು ದೊಡ್ಡದ ತಿಕ್ಕೊಂಡೀನಿ ರೀ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ರೀ. ಈಗ ನೋಡ್ರಿ, ಇಷ್ಟು ತೆಳ್ಳಗೆ ತಿಕ್ಕೊಂಡೀನಿ ರೀ ನಾನು. ಇದನ್ನೀಗ ಆಲ್ರೆಡಿ ನಾನು ಹಂಚೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದೆ ರೀ. ನೋಡಿರಿ, ಹಂಚಿನ ತುಂಬ ಆಯ್ತು ರೀ ನಂದು, ಹಂಚಿನ ಹೊರಗೆ ಬರಾಕತ್ತೈತೆ ನೋಡಿರಿ. ಈಗ ಇದನ್ನು ಹೈ ಫ್ಲೇಮ್ನಲ್ಲೇ ಚಲೋ ಹೊತ್ನಂಗೆ ಇದನ್ನು ಮ್ಯಾಲೆ ಸ್ವಲ್ಪ ಗುಳ್ಳೆ ಗುಳ್ಳೆ ಬಂದೈತೆ ಅಂದಾಗ ಹೊಳ್ಳಿಸಿ ಹಾಕ್ರಿ. ಈ ಫ್ಲೇಮನ್ನು ಹೈ ಮಾಡಿರಿ. ಹೊಳ್ಳಿಸಿ ಹಾಕೋ ಮುಂದಾಗ ಲೋ ಇಟ್ಟಿದ್ದಾರೆ. ಈ ಫ್ಲೇಮನ್ನು ಹೈ ಮಾಡಿ ಒಂದು ಚಮಚ ಎಣ್ಣೆಯನ್ನು ಹಾಕ್ಕೊಂಡು ತುಂಬ ಸವರಿ ಬಿಡ್ರಿ.
ನೀವು ಎಣ್ಣೆ ಬದಲಾಗಿ ತುಪ್ಪ ಕೂಡ ಹಾಕಿ ಮಾಡ್ಕೋಬೋದು, ಬೆಣ್ಣೆ ಕೂಡ ಹಾಕಿ ಮಾಡ್ಕೋಬೋದು. ಈಗ ನೋಡಿರಿ, ಎಣ್ಣೆ ಎಲ್ಲ ತುಂಬ ಸವರಿದೀನ್ರ. ಇದನ್ನೀಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಈ ಕಡೆ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ತುಂಬಾಗ ಸವರಿ ಬಿಡೋಣ್ರಿ. ಫ್ಲೇಮನ್ನು ಲೋ ಮಾಡಿನ್ರ. ಲೋ ಮಾಡಿ ಚಲೋ ಹೊತ್ನಾಗ ಹಿಂಗೆ ಒತ್ತಿ ಒತ್ತಿ ಸುಡಾಕತ್ತೀನಿ ರೀ. ಈಗ ಫ್ಲೇಮ್ ಹೈ ಮಾಡಿ ನೋಡಿರಿ. ಹೈ ಲೋ ಹೈ ಲೋ ಮಾಡ್ಕೊತನ ನೀವು ಸುಡ್ಬೇಕ್ರಿ. ಜಾಸ್ತಿ ಹಂಚು ಕಾದಿತ್ತಂದ್ರೆ ಲೋ ಮಾಡ್ಬೇಕ್ರಿ, ಕಡಿಮೆ ಆಯ್ತಂದ್ರೆ ಹೈ ಮಾಡ್ಬೇಕ್ರಿ. ಈಗ ಈ ಕಡೆ ಕೂಡ ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಚಲೋ ಹೊತ್ನ್ಯಂಗೆ ಸವರಿದೆ ರೀ. ಸವರಿ ಎರಡೂ ಕಡೆ ಚಲೋ ಹೊತ್ನ್ಯಂಗೆ ಹೊಂಬಣ್ಣ ಬರುವಂಗೆ ನಾವು ಇದನ್ನು ಸುಟ್ಕೊಳ್ಳೋಣ್ರಿ. ಸ್ವಲ್ಪ ಬ್ರೌನ್ ಕಲರ್ ಆಗಲಿ ರೀ. ನಾವು ಎಷ್ಟು ಚೆನ್ನಾಗಿ ಸುಡ್ತೀವಿ ಅಷ್ಟು ರುಚಿಯಾಗತ್ತೆ ರೀ ಇದು. ಇದರಲ್ಲಿ ನಮ್ಮ ಕೊಬ್ಬರಿ, ಆಲೂಗಡ್ಡೆ ಎಲ್ಲ ಚೆನ್ನಾಗಿ ನಮಗೆ ಈ ಎಣ್ಣೆ ಒಳಗನ ಚಲೋತ್ನ್ಯಾಗ ನಮಗೆ ಫ್ರೈ ಆಗ್ಬೇಕ್ರಿ. ಅಂದ್ರೆ ಟೇಸ್ಟ್ ಅನ್ನೋದು ಎಕ್ಸಲೆಂಟ್ ಆಗಿರ್ತೈತ್ರಿ. ಈಗ ಎರಡೂ ಕಡೆ ನೋಡ್ರಿ, ನಾವು ಬ್ರೌನ್ ಕಲರ್ ಆಗಿ ಸುಟ್ಕೊಂಡಾತ್ರ. ಈಗ ಇದನ್ನು ತೆಗ್ಯಾಕತ್ತೀನಿ ನೋಡ್ರಿ. ವಾವ್, ಸೂಪರ್ ಆಗಿರುವಂಥ ನಮ್ಮ ಬ್ರೇಕ್ಫಾಸ್ಟ ರೆಡಿ ಆತ್ರಿ. ಇದನ್ನು ನೀವು ಪರೋಟ ಅಂತೀರಾ, ಚಪಾತಿ ಅಂತೀರಾ, ಯಾವಾಗ ಬೇಕಾದ ಅನ್ಬೇಕ್ರಿ. ಸ್ಪೆಷಲ್ ಆಗಿರುವಂಥ ಇಂಥ ಪರೋಟ, ಇಂಥ ಚಪಾತಿಯನ್ನು ಇದುವರೆಗೂ ಯೂಟ್ಯೂಬ್ನಲ್ಲಿ ಯಾರೂ ಮಾಡಿಲ್ರಿ. ಫಸ್ಟು ಸಾರಿ ನಾನು ತೋರಿಸ್ತಾ ಇರೋದಂತ ನಾನು ಅನ್ಕೊತಾ ಇದ್ದೀನಿ. ನೀವು ಯಾರಾದರೂ ಮಾಡಿದ್ದೀರಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ನಾವು ಮಾಡೀವಿ ಅಂಥೇಳಿ ಕಮೆಂಟ್ ಹಾಕ್ರಿ, ನನಗೂ ಕೂಡ ಖುಷಿ ಆಗತ್ತೆ ರೀ. ಈಗ ಇನ್ನೊಂದನ್ನು ಸುಟ್ಟು ತೋರ್ಸಾಕತ್ತೀನಿ ನೋಡಿರಿ ನಾನು. ಈಗ ಆ ಕಡೆಗೆ ಒಂದು ಸ್ವಲ್ಪ ಒಳ್ಳಿ ಸಾಕಿದ ನಂತರ ಎಣ್ಣೆ ಹಚ್ಚಿ ಹೊಳ್ಳಿ ಸಾಕಿದೆ ರೀ. ಈಗ ಇದಕ್ಕೆ ನೋಡಿರಿ, ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಚಲೋತ್ನಂಗೆ ಎರಡೂ ಕಡೆಗೆ ಚಲೋತ್ನಂಗೆ ಸುಟ್ಕೊಂಡು ಬರೋಣ್ರಿ. ಈಗ ನಾವು ಮೊದ್ಲೇದು ಹೆಂಗೆ ಸುಟ್ಟೀವಿ ಹಾಗೆ ರೀ. ನೋಡಿರಿ ಹೆಂಗೆ ಉಬ್ಬಾಕತ್ತೈತೆ ನೋಡಿರಿ. ತುಂಬ ಪದ್ರ ಪದ್ರ ಆಗಿರ್ತೈತೆ ರೀ, ಭಾಳ ರುಚಿಯಾಗಿರ್ತೈತೆ ರೀ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತೈತೆ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ನೋಡ್ರಿ, ಎಲ್ಲ ಕಡೆ ನಾವು ಹಿಂಗೆ ಒತ್ತಿ ಒತ್ತಿ ಸುಡೋಣ್ರಿ. ನೋಡ್ರಿ, ನಾ ಹಿಂಗೆ ಒತ್ತಾ ಇದ್ರೆ ನಡಕ್ಕೆಲ್ಲ ಉಬ್ಬಾಕತ್ತೈತೆ ನೋಡ್ರಿ. ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಬ್ರೇಕ್ಫಾಸ್ಟ, ಲಂಚ, ಡಿನ್ನರ ಎಲ್ಲದಕ್ಕೂ ರೀ ಆಲ್ ಇನ್ ಒನ್ ರೆಸಿಪಿ ಅನ್ಬೋದು ನೋಡ್ರಿ ಇದನ್ನು. ಯಾವ ಟೈಮ್ನಲ್ಲಿ ಬೇಕಾದರೂ ನಾವು ಇದನ್ನು ಮಾಡ್ಕೋಬೋದು ರೀ. ಈಗ ನೋಡ್ರಿ, ಪದ್ರ ಪದ್ರ ಹೆಂಗೆ ಕಾಣಕತ್ತೈತೆ ನೋಡ್ರಿ. ನಾವು ಬಿಸಿ ಮಾಡ್ತಾಯಿದ್ರೆ ನಿಮಗೆ ಕಾಣಕತ್ತೈತಿ ಇಲ್ಲೇ ಪದ್ರ ಪದ್ರ ಎಷ್ಟು ಪದ್ರ ಪದ್ರ ಕಾಣಕತ್ತೈತೆ, ಹೌದಿಲ್ಲ ರೀ? ಇನ್ನು ಸೇಮ್ ಎಲ್ಲ ನಾವು ಹೆಂಗೆ ಇದೇ ರೀತಿಯಾಗಿಯೇ ಸುಟ್ಕೊಂಡ ಬರೋಣ್ರಿ. ಈಗ ನೋಡ್ರಿ, ಎಲ್ಲ ಕಡೆ ಪದ್ರ ಹೆಂಗೆ ಓಪನ್ ಆಗಿ ಕಾಣಕತ್ತಾವ ನೋಡ್ರಿ ನಮಗೆ. ಈಗೆಲ್ಲಾನು ರೆಡಿ ಮಾಡ್ಕೊಂಡಾತ್ರ ಸರ್ವ್ ಮಾಡಕತ್ತಿ ನೋಡ್ರಿ.
ಈಗ ಇದು ನೋಡ್ರಿ, ನಾವು ತೊಗೊಂಡಿರುವಂಥ ನಮ್ಮ ಈ ಹಿಟ್ಟಿನೊಳಗೆ ನಾ ದೊಡ್ಡ ದೊಡ್ಡ ಮಾಡೀನ್ರ, ನಾನು ಒಂದು 7-8 ಆಗ್ಯಾವ್ರಿ. ನೀವು ಏನರ ಸಣ್ಣ ಮಾಡಿದ್ರಿ ಅಂದ್ರೆ ಒಂದು 15-16 ಅಂತೂ ಆಗ್ತಾವ್ರಿ, ಗ್ಯಾರಂಟಿ ಆಗ್ತಾವ್ರಿ. ಈಗ ನೋಡ್ರಿ ಪದರ್ ನೋಡ್ರಿ ಯಾವ ರೀತಿಯಾಗಿ ಅಂತ, ಎಷ್ಟು ಪದರದ ನೋಡ್ರಿ. ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಿರ್ತೈತೆ ರೀ. ಭಾಳ ಅಂದ್ರೆ ಭಾಳ ಪದರ ಇರ್ತೈತೆ ರೀ. ಆ ಪದ್ರನೊಳಗೆ ಇನ್ನೂ ಮತ್ತೆ ಪದ್ರ ಪದ್ರ ಅದಾವ್ರಿ. ಅವಾಗಲೇ ನಿಮ್ಗೆ ಅಲ್ಲಿ ನಡಕ್ಕೆ ಪದ್ರ ಪದ್ರ ಬಿಚ್ಚಿ ಬೀಳಾಕತ್ತಾವು. ಈಗ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ, ಎಷ್ಟು ಈಸಿಯಾಗಿ ಎಷ್ಟು ಸ್ಮೂತ್ ಆಗೈತೆ ಅಂತ ನೋಡ್ರಿ. ನೋಡ್ರಿ ಭಾಳ ಅಂದ್ರೆ ಭಾಳ ಸ್ಮೂತ್ ಆಗಿರ್ತೈತೆ ರೀ. ವಾವ್, ನೋಡ್ರಿ ನಮ್ಮ ಪದರ ನೋಡ್ರಿ ಯಾವ ಥರ ಐತ್ರಿ. ಇದನ್ನು ಹಿಂಗೆ ನಾವು ತುಪ್ಪ ಬೆಣ್ಣೆ ಹಾಕ್ಕೊಂಡು ಕೂಡ ತಿನ್ಬೋದು. ಪಲ್ಯ ಚಟ್ನಿ ಬೇಕು ಅಂತ ಇಲ್ಲ ರೀ. ಪಲ್ಯ ಚಟ್ನಿ ಮೊಸರು ಗಟ್ಟಿ ಮೊಸರಿನ ಕೂಡ ನಾವು ತಿನ್ಬೋದು. ನಿಮ್ಮ ಇಷ್ಟದ ಪ್ರಕಾರ ತಿನ್ಬೋದು ರೀ. ಇದಕ್ಕೆ ಪಲ್ಯ ಚಟ್ನಿ ಮಾಡಲೇಬೇಕು ಕಂಪಲ್ಸರಿ ಅಂತ ಏನಿಲ್ಲ ರೀ, ಹಾಗೆ ತಿನ್ಬೋದು ರೀ. ಎಲ್ಲ ನಾವು ಇದ್ರಾಗ ಉಪ್ಪು ಖಾರನ ಬಾಯಿ ತುಂಬ ಹಾಕಿ ಮಾಡಿದ್ವಿ ಅಂದ್ರೆ ಏನೂ ಅವಶ್ಯಕತೆ ಬೀಳಲ್ಲ ರೀ. ಇಲ್ಲಿ ನೋಡ್ರಿ ಪದ್ರ ಕೂಡ ನಾನು ಎಲ್ಲ ಓಪನ್ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಾಗಿರುವಂಥವು ನಮ್ಮ ಮಖ ಕಾಣ್ತಾವೆ ನೋಡ್ರಿ ಇದ್ರಾಗ. ನಾ ಮೂರು ಪದ್ರ ಓಪನ್ ಮಾಡಿದೆ ನೋಡ್ರಿ. ಇದ್ರೊಳಗೆ ಇನ್ನೂ ಪದ್ರ ಅದಾವ್ರಿ, ಇನ್ನೂ ತೆಳ್ಳಗೆ ನೋಡ್ರಿ. ನಾನು ಕೈಯಾಗ ಹಿಡ್ಕೊಂಡ್ನಲ್ರಿ, ಅದ್ರೊಳಗೆ ಇನ್ನೂ ಪದ್ರ ಕಾಣಕತ್ತೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಪದ್ರ ಪದ್ರ ಇರ್ತೈತೆ ರೀ, ಭಾಳ ರುಚಿ ಇರ್ತೈತಿ. ಇದಕ್ಕೆ ನೋಡ್ರಿ ನಾವು ಎರಡು ಥರದ ಪಲ್ಯ, ಒಂದು ಪಲ್ಯ, ಒಂದು ಗೊಜ್ಜು ಮತ್ತು ಗಟ್ಟಿ ಕೆನೆ ಮೊಸರು ಜೊತೆಗೆ ಹಂಗೆ ನಾವು ಸೌತೆಕಾಯಿ ಜೊತೆಗೆ ತಿಂತಾ ಇದ್ರೆ ನೋಡ್ರಿ ಅಮೃತ ಅಮೃತ ಇದ್ದಂಗೆ ರೀ, ಸೂಪರ್ ಆಗಿರ್ತ್ರಿ. ಈಗ ನೋಡ್ರಿ ಗಟ್ಟಿ ಕೆನೆ ಮೊಸರಿನ ಜೊತೆಗೆ ನೋಡ್ರಿ ನಾವು ತಿಂತಾ ಇದ್ರೆ ನೋಡ್ರಿ ಆಹಾಹಾ ಸ್ವರ್ಗ ಸುಖ ರೀ. ಹಿಂಗೆ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಹೊಟ್ಟೆಗೆ ಹಿತಾನೂ ಆಗತ್ತೆ ರೀ, ಹೊಟ್ಟೆನೂ ತುಂಬತ್ತೆ ರೀ, ಮತ್ತು ಒಂದು ಆರೋಗ್ಯ ಕೂಡ ಸಿಗುತ್ತೆ ರೀ ನಮಗೆ. ಹೆಲ್ತಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದು ನೋಡ್ರಿ ಗೊಜ್ಜು. ನೀವು ಗೊಜ್ಜು, ಚಟ್ನಿ, ಪಲ್ಯ, ಸಾಗು ಬೇಕಾದ್ರ ಜೊತೆಗೆ ತಿನ್ಬೋದು ರೀ, ಎಲ್ಲದ್ರ ಜೊತೆಗೂ ಸೂಟ್ ಆಗತ್ತೆ ರೀ. ಏನೂ ಇಲ್ಲ ಅಂತಂದ್ರೆ ತುಪ್ಪ ಬೆಣ್ಣೆ ಹಾಕ್ಕೊಂಡು ತಿನ್ನಿರಿ. ನೀವು ಬಾಯಿ ತುಂಬ ಖಾರ ಉಪ್ಪು ಸರಿಯಾಗಿ ಹಾಕಿದ್ರಿ ಅಂದ್ರೆ ಸಾಕ್ರಿ, ಏನೂ ಅವಶ್ಯ ಇರಲ್ಲ ರೀ. ನಾವು ಚಟ್ನಿ ಪಲ್ಯ ಹಿಂಗೆ ಸಾಗು ಮೊಸರಿನ ಜೊತೆಗೆ ತಿಂತಾ ಇದ್ರೆ ಡಬಲ್ ಟೇಸ್ಟ್ ಕೊಡ್ತೈತ್ರ, ಒಂದು ಎಕ್ಸಲೆಂಟ್ ಆಗಿರುವಂಥ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಅಂತಲೇ ಹೇಳ್ಬೋದು. ಕಟ್ ಮಾಡ್ತಾಯಿದ್ರೆ ನೋಡ್ರಿ ಯಾವ ರೀತಿಯಾಗಿ ಕಟ್ ಆಗ್ತಾಯಿದೆ ಅಂದ್ರೆ ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತೆ ರೀ. ತುಂಬ ಅಂದ್ರೆ ತುಂಬ ಸರಿಯಾಗಿ ಬಂದಿದೆ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಇವತ್ತು ನನ್ನ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರ. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.